ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ತಾಲೂಕು ಕುಂಬಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಕುರುಬರಳ್ಳಿ ಗ್ರಾಮದಲ್ಲಿ ನಾವು ಕನಕ ಜಯಂತಿನ ಪ್ರತಿ ವರ್ಷ 8ನೇ ತಾರೀಕಿನ ಆಚರಣೆ ಮಾಡ್ತೀವಿ, ನವಂಬರ್ 8ನೇ ತಾರೀಕು. ಅಲ್ಲಿ ಎಲ್ಲ ಎಲ್ಲ ತಾಲೂಕುಗಳಲ್ಲೂ ಎಲ್ಲ ಗ್ರಾಮದಲ್ಲೂ ಅವತ್ತು ಮಾಡ್ತಾರೆ ಅಂತ ಜನ ನಮ್ಮ ಹುಡುಗರೆಲ್ಲ ಸೇರಿ ಮಾತಾಡಿ, ನಮ್ಮ ಗ್ರಾಮದ ಸದಸ್ಯರೆಲ್ಲರೂ ಮತ್ತು ಯುವಕರೆಲ್ಲನೂ ಸೇರಿ ನಾವು ವಿಶೇಷವಾಗಿ ಒಂದಿನ ಮಾಡೋಣ ಅಂತ ಅವರೆಲ್ಲ ತೀರ್ಮಾನ ತೊಗೊಂಡ್ರು. ಸುಮಾರು 100-150 ಜನ ಹುಡುಗರೆಲ್ಲ ಮಕ್ಕಳೆಲ್ಲ ಸೇರಿಕೊಂಡು ನಾವೆಲ್ಲ ಸೇರಿ ಒಟ್ಟಾಗಿ ಮಾಡೋಣ, ಒಬ್ಬೊಬ್ಬರೇ ಮಾಡೋದು ಬೇಡ, ಕುರುಬರು ನಾವೆಲ್ಲ ಕುರುಬರಳ್ಳಿಯಲ್ಲಿ ಸುಮಾರು 380-400 ಕುಟುಂಬ ಇರೋಂಥ ಕುರುಬರಳ್ಳಿಯಲ್ಲಿ ನಾವು ಕನಕ ಜಯಂತಿ ಮಾಡಿಲ್ಲ ಅಂದರೆ ನಮಗೆ ಒಂದು ಇದಿರೋದಿಲ್ಲ, ಒಂದು ಬೆಲೆ ಇರೋದಿಲ್ಲ ಅನ್ನೋ ಒಂದು ಅವ್ರ ಮನದಟ್ಟು ಮಾಡಿಕೊಂಡು ಎಲ್ಲರೂ ಒಂದು ಮೀಟಿಂಗನ್ನು ಕರೆದು ದೇವಸ್ಥಾನದಲ್ಲಿ ಯಾವುದೇ ಒಂದು ಪಕ್ಷ ಭೇದ ಇಲ್ಲದೇ ನಾವು ಕನಕ ಜಯಂತಿನ ಆಚರಣೆ ಮಾಡಬೇಕು ಅಂತ ತೀರ್ಮಾನ ತಗೊಂಡ್ರು. ಅದಕ್ಕೆ ಗ್ರಾಮಸ್ಥರು ಹಿರಿಯರೆಲ್ಲರೂ ಒಂದು ಆದ್ಯತೆಯಿಂದ ಅವರನ್ನು ಒಪ್ಪಿಗೆ ತಗೊಂಡು ನಾವು ಇವತ್ತು ಕನಕ ಜಯಂತಿನ ಆಚರಣೆ ಮಾಡ್ತಾಯಿದ್ದೀವಿ. ಸರ್ಕಾರಿ ಶಾಲೆ ಹತ್ರ ನಾವೊಂದು ಕನಕ ವಿಗ್ರಹನ ಪ್ರತಿಷ್ಠಾಪನೆ ಮಾಡಿದ್ದೀವಿ. ಸುಮಾರು ವರ್ಷಗಳಾಯಿತು, 2005ರಲ್ಲಿ ಸ್ಥಾಪನೆ ಮಾಡಿದ್ದೀವಿ. ಆವತ್ತಿಂದ ಕನಕ ಜಯಂತಿನ ಮಾಡ್ಕೊಂಡು ಬರ್ತಾಯಿದ್ವಿ. ಕಾರಣಾಂತರಗಳಿಂದ ಮಧ್ಯದಲ್ಲಿ ಸ್ವಲ್ಪ ಬಿಟ್ಟು ಹೋಗಿತ್ತು. ಈಗ ಅದನ್ನು ಮುಂದುವರ್ಸ್ಕೊಂಡು ಹೋಗ್ಬೇಕನ್ನೋ ಒಂದು ತೀರ್ಮಾನ ತಗೊಂಡು ಇವತ್ತು ವಿಶೇಷವಾಗಿ ಕನಕ ಜಯಂತಿನ ಆಚರಣೆ ಮಾಡ್ತಾಯಿದ್ದೀವಿ. ನಮ್ಮ ಅಂದರೆ ಖರ್ಚು ವೆಚ್ಚಗಳಿರ್ಬೋದು, ನಾವು ಯಾರ ಹತ್ರ ಯಾವ ರಾಜಕೀಯದವ್ರ ಹತ್ರ ಇನ್ನೊಬ್ಬರ ಹತ್ರ ಮಾತ್ರ ಹೋಗೋಂಗಿಲ್ಲ. ಎಲ್ಲ ನಮ್ಮ ಯುವಕರೇನೆ. ಒಬ್ಬರು ಪ್ರಸಾದ ವಿನಿಯೋಗ ಇರ್ಬೋದು, ಒಬ್ಬರು ಹೂವಿನ ಅಲಂಕಾರ ಇರ್ಬೋದು, ಮತ್ತು ಇನ್ನೊಬ್ಬರು ವೀರಗಾಸೆಯವರು ಇರ್ಬೋದು, ಎಲ್ಲ ಅವರವರೇ ಹಂಚ್ಕೊಂಡು ಊರಿನಲ್ಲಿ ಎಲ್ಲರೂ ಒಗ್ಗಟ್ಟಾಗಿ ಇವತ್ತು ಕನಕ ಜಯಂತಿನ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾಯಿದ್ವಿ. ಬೀದಿ ಬೀದಿಯಲ್ಲಿ ಮೆರವಣಿಗೆ ಮಾಡಿ ಇವತ್ತು ಈ ಕಾರ್ಯಕ್ರಮನ ಯಶಸ್ವಿಗೊಳಿಸಬೇಕು ಅಂತ ಎಲ್ಲರೂ ತೀರ್ಮಾನ ತಗೊಳ್ತೀವಿ.
ಎಷ್ಟು ವರ್ಷಗಳಿಂದ ಮಾಡ್ತಾ ಇದ್ದೀರಿ?
ನಾವು ಸುಮಾರು ಇದು 21 ವರ್ಷದಿಂದ ನಾವು ಮಾಡ್ತಾಯಿದ್ದೀವಿ. 20 ವರ್ಷದಿಂದ ಕನಕ ಜಯಂತಿನ ಇವತ್ತು ಯಾವ ನಮ್ಮ ಊರಲ್ಲಿ ಯಾವ ಕನಕ ವಿಗ್ರಹ ನಾವು ಪ್ರತಿಷ್ಠಾಪನೆ ಮಾಡಿದ್ವಿ ಯಾವತ್ತಿಂದ ನಾವು ಮಾಡ್ತಾಯಿದ್ದೀವಿ. ಕೊಟ್ಟಿದ್ದಂಥ ವಿಚಾರನೇ ಹೊರತು ಇದು ಎಲ್ಲೂ ರಾಜಕೀಯ ಇರ್ಬೋದು, ಯಾವುದೇ ಗ್ರಾಮ ಪಂಚಾಯತಿ ಸದಸ್ಯರಿರ್ಬೋದು, ಇನ್ನೊಬ್ಬರು ಮತ್ತೊಬ್ಬರು ಯಾರೂ ಇಲ್ಲ. ಎಲ್ಲ ಗ್ರಾಮದ ಯುವಕರು ಸೇರಿ ಈ ಒಂದು ವಿಜೃಂಭಣೆನ ಮಾಡ್ತಕ್ಕಂಥ ಕಾರ್ಯಕ್ರಮ. ಎಲ್ಲ ಖರ್ಚು ವೆಚ್ಚಗಳು ಅವರು ಸಹ ನಮ್ಮ ಜೊತೆ ಕೈ ಜೋಡಿಸಿ ಒಟ್ಟಾಗಿ ಮಾಡ್ತಾ ಇರ್ತಕ್ಕಂಥ ಕಾರ್ಯಕ್ರಮ. ಯಾರದೇ ಒಬ್ಬರು ಒಂದು ಸೈಡಿಂದ ಮಾಡ್ತಾ ಇರ್ತಕ್ಕಂಥ ಕಾರ್ಯಕ್ರಮ ಇದಂತೂ ಅಲ್ಲ.
ನಾವು ನಾರಾಯಣ ಸ್ವಾಮಿ ಅಂತೇಳಿ, KV Narayana Swamy ಅಂತೇಳಿ ಕುರುಬರಹಳ್ಳಿ ಗ್ರಾಮಸ್ಥರು. ನಮ್ಮ ಗ್ರಾಮದಲ್ಲಿ ಈ ಒಂದು ಶ್ರೇಷ್ಠ ಕನಕದಾಸ ಜಯಂತಿ ಮಾಡ್ಬೇಕಂತೇಳಿ ನಮ್ಮೆಲ್ಲ ಸ್ನೇಹಿತರು ಮಾತಾಡ್ಕೊಂಡು ಈ ಒಂದು ಕಾರ್ಯಕ್ರಮನ ವಿಜೃಂಭಣೆಯಿಂದ ಮಾಡ್ಬೇಕಂತೇಳಿ ಆಸೆ ಇತ್ತು. ಅದರಿಂದ ಈ ಕಾರ್ಯಕ್ರಮನ ಮಾಡ್ತಾ ಇದ್ದೀವಿ. ಎಲ್ಲ ಕುಲ ಬಾಂಧವರು 400 ಮನೆ ಈ ಗ್ರಾಮದಲ್ಲಿದೆ. ಕುರುಬ ಕುಲ ಬಾಂಧವರು ಇರೋದ್ರಿಂದ ಎಲ್ಲರೂ ಆನಂದವಾಗಿ ಈ ಒಂದು ಕಾರ್ಯಕ್ರಮವನ್ನ, ಶ್ರೇಷ್ಠ ಕನಕದಾಸ ಜಯಂತಿನ ಇವತ್ತಿನ ದಿವಸ ನಾವು ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ.
ಮೊದಲನೇದಾಗಿ ಎಲ್ಲಿ ಪೂಜೆ ಮಾಡಿದ್ರೆ, ಎಲ್ಲಿಂದ ಎಲ್ಲೆಲ್ಲಿ ಓಡಾಡ್ತಾ ಇದ್ದೀರಿ ಅನ್ನೋದ್ರ ಬಗ್ಗೆ ಹೇಳಿ.
ಈ ಗ್ರಾಮದಲ್ಲಿ ಕನಕ ಸ್ಟ್ಯಾಚು ಇದೆ, ಪ್ರತಿಷ್ಠಾಪನೆ ಮಾಡಿದ್ದಾರೆ ಹಿಂದೆ. ಅಲ್ಲಿ ಗೌರ್ಮೆಂಟು ಸರ್ಕಾರಿ ಶಾಲೆ ಇದೆ, ಅಲ್ಲಿ ಆಂಜನೇಯ ದೇವಸ್ಥಾನ ಮತ್ತು ಶ್ರೇಷ್ಠ ಕನಕದಾಸರ ಶಿಲೆ ಇದೆ. ಅಲ್ಲಿಂದ ನಾವು ಪೂಜೆ ಮಾಡ್ಕೊಂಡು ಪ್ರಾರಂಭ ಮಾಡ್ಕೊಂಡು ಗ್ರಾಮ ದೇವತೆಗಳಿಂದ ಪೂಜೆ ಮಾಡ್ಕೊಂಡು ಒಂದೇ ರಾಜಬೀದಿಯಲ್ಲಿ ನಾವು ಮೆರವಣಿಗೆ ಹೊರಟಿದ್ದೀವಿ.
ಏನೇನು ಕಲಾ ತಂಡಗಳು ಭಾಗವಹಿಸಿದೆ?
ಕಲಾ ತಂಡ ಅಂದರೆ ಇಲ್ಲಿ ಡೋಲ್ ಕುಣಿತ ಇದೆ. ನಮ್ಮ ಕುರುಬ ಸಮಾಜದ ಒಂದು ಸನ್ನಿವೇಶ, ಒಂದು ಸಮಾವೇಶದಲ್ಲಿ ಡೋಲ್ ಕುಣಿತ ಇದೆ. ವೀರಗಾಸೆ ಇದೆ. ನಮ್ಮ ಸಂಸ್ಕೃತಿ ಏನು ನಮ್ಮ ಕುರುಬ ಸಮುದಾಯ ಇದೆ, ಒಂದು ವೀರಭದ್ರ ಅವತಾರ ಅಂತೇಳಿ ಅದು ವೀರಗಾಸೆ ತಂಡ ಇದೆ. ಮತ್ತು ನಮ್ಮ ಈ ಗ್ರಾಮದಲ್ಲಿ ತಲತಲಾಂತರದಿಂದ ಬಂದಿರೋಂಥ ಒಂದು ಕಾಲಾಟ ತಂಡದವರು, ಆ ಕಾಲಾಟ ತಂಡದವರಿಂದನೂ ಈ ಕಾರ್ಯಕ್ರಮ, ಮೂರು ತಂಡ ಈ ಕಾರ್ಯಕ್ರಮವನ್ನು ನಡೆಸ್ಕೊಡ್ತಾ ಇದೆ.
1ನೇ ವರ್ಷದ ಕನಕ ಜಯಂತಿ ಭಾಳ ಸಂಭ್ರಮದಿಂದ ನಮ್ಮ ಊರಿನ ಯುವಕರು, ಎಲ್ಲ ಹಿರಿಯರು ಕಿರಿಯರು ಎಲ್ಲ ಸೇರಿ ಭಾಳ ಅದ್ಭುತವಾಗಿ ಮಾಡ್ತಾವ್ರೆ. ಆದರೂ ಎಲ್ಲರಿಗೂ ಒಳ್ಳೇದಾಗಲಿ, ಕನಕದಾಸರು ಎಲ್ಲರಿಗೂ ಆಶೀರ್ವಾದ ಮಾಡಲಿ.